Kamal Sridevi ಅಂತೇಳಿ ಒಂದು ಕನ್ನಡ ಮೂವಿದ ಒಂದು ಟ್ರೈಲರ್ನ ರಿಲೀಸ್ ಮಾಡಿದರು. ಇದ್ರ ಬಗ್ಗೆ ಮಾತಾಡೋದಾದ್ರೆ ಒಂದು ಹೆಣ್ಣು ಮಗಳನ್ನ ಬ್ರೂಟಲ್ ಆಗಿ ರೇಪ್ ಮಾಡಿ ಹತ್ಯೆಯನ್ನ ಮಾಡಿದರು. ಈ ಒಂದು ಹತ್ಯೆಯ ಕುರಿತಂತೆ ಪೊಲೀಸರು ಇನ್ವೆಸ್ಟಿಗೇಷನ್ ಮಾಡತ್ತಾರು ಮತ್ತು ಯಾರ ಆರೋಪಿಗಳು ಮತ್ತು ಯಾರ ಈ ಕೇಸುಗೆಲ್ಲ ಇನ್ವಾಲ್ವ್ ಆಗಿದಾರು ಎಲ್ಲ ವಿಷಯಗಳನ್ನ ಪೊಲೀಸರ ಡಿಸ್ಕಷನ್ ಮಾಡತ್ತಾರು. ಈ ರೀತಿ ಒಂದು ಸೀನನ್ನು ಒಳಗೊಂಡಂತ ಒಂದು ಮೂವಿ. ಒಂದು ಮೇನ್ ಫೋಕಸ್ ಒಬ್ಬಳ ಮಹಿಳೆ ಮ್ಯಾಗ ಐತಿ. ಅಂದ್ರೆ ಹೋಲ್ ಮೂವಿ ಎಲ್ಲ ಆ ಮಹಿಳೆಯ ಮ್ಯಾಗ ಡಿಪೆಂಡ್ ಐತಿ. ಆ ಮಹಿಳೆ ಯಾವ ರೀತಿಯಾಗಿ ಅವ್ರ ಕೈಯಾಗ ಸಿಕ್ಕಳು ಅಥವಾ ಆ ಮಹಿಳೆ ಹಿಂದೆ ಏನು ಮಾಡ್ತಿಳು, ಮುಂದೆ ಏನು ಮಾಡಕ್ ಹೊಂಟಿಳು ಅನ್ನೋ ಎಲ್ಲ ವಿಷಯಗಳ ಈ ಮೂವಿ ಒಳಗೆ ನಾವು ನೋಡ್ಬೋದು. ಅಂದ್ರೆ ಮೂವಿ ಬಂದ್ಬಿಟ್ಟು ಆಕಿ ಮ್ಯಾಗ ಡಿಪೆಂಡ್ ಇರುವಂಥ ಒಂದು ಮೂವಿ ಐತಿ. ಈ ಮೂವಿ ಒಳಗೆ ನಾವು ಒಂದು ಸಸ್ಪೆನ್ಸ್ ಥ್ರಿಲ್ಲರ, ಆನಂತರ ಯಾವ ರೀತಿಯಾಗಿ ಬ್ರೂಟಲ್ ಮೈಂಡ್ ಸೆಟ್ ನಾವು ಹೊಂದಿರೋಂಥ ವ್ಯಕ್ತಿಗಳ ಬಗ್ಗೆ ಈ ಒಂದು ಮೂವಿ ಒಳಗೆ ತಿಳ್ಕೊಳ್ಳುವ ಚಾನ್ಸಸ್ ಹೆಚ್ಚೈತಿ. ಕಾರಣ ಮೂವಿ ಒಂದು ಸೀನ್ಗಳನ್ನು ನೋಡಿದ್ರೆ ಗುರ್ತಾಗೈತಿ ಯಾವ ರೀತಿಯಾಗಿ ಇರ್ತದೆ ಅಂತೇಳಿ. ಫಸ್ಟ್ನೇಕ ಆ ಮಹಿಳೆಯನ್ನು ಟಾರ್ಚರ್ ಮಾಡೋ ರೀತಿ, ಆನಂತರ ಬೇರೆ ಬೇರೆ ಬ್ರೂಟಲ್ ಒಂದಷ್ಟು ಇವನ್ನ ಒಂದು ಮೂವಿ ಒಳಗೆ ತೋರಿಸಿದಾರ. ಅಂದ್ರೆ ಮೂವಿ ಇತರರ ಕುರಿತಂತನೇ ಇರ್ತೈತಿ. ಅಂದ್ರೆ ಪೊಲೀಸರ ಸ್ಟೋರಿ ಅನೇಕ ಇರ್ತೈತಿ ಈ ಮೂವಿ ಒಳಗೆ. ಮತ್ತು ಮೂವಿ ಒಳಗೆ ಯೂಸ್ ಮಾಡಿದಂಥ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಲಿ, ಆನಂತರ ಒಂದಷ್ಟು ಗ್ರಾಫಿಕ್ ಡಿಸೈನ್ ಆಗಲಿ ನನಗೆ ಡೀಸೆಂಟ್ ಅನಿಸ್ತು. ಅಷ್ಟು ಲೋ ಲೆವೆಲ್ ಒಳಗೂ ಇಲ್ಲ ಮತ್ತು ಪೂರಾ ಬೆಟರ್ ಹೈ ಒಳಗೂ ಇಲ್ಲ. ಬಟ್ ನೋಡಾಕ ಅಂದ್ರೆ ಆ ಏನು ಸೀನ್ಗಳಿಗೆ ಅದಾವಲ್ಲ ಆ ರೀತಿ ಒಳಗೆ ಸೆಟ್ ಆಗೋಂಗೆ ಮಾಡಿದಾರು. ಅದ್ರ ಬಗ್ಗೆ ಎರಡು ಮಾತಿಲ್ಲ. ಒಂದು ಕನ್ನಡ ಮೂವಿ ಆದ್ದರಿಂದ ಒಂದು ಕನ್ನಡದವರು ಈ ರೀತಿಯಾದ ಹೊಸ ಹೊಸ ಟಾಪಿಕ್ಗಳನ್ನು ಯೂಸ್ ಮಾಡ್ತಾರಲ್ಲ, ಅದು ಒಂದು ಚಲೋ ಅನಿಸ್ತು. ಮತ್ತು ಇದ್ರೊಳಗೆ ಯೂಸ್ ಮಾಡಿದಂಥ VFX ಸ್ವಲ್ಪ ಮಟ್ಟಿಗೆ ಲೋ ಲೆವೆಲ್ ಇತ್ತು. ಅದನ್ನೊಂದು ಸ್ವಲ್ಪ ಮಟ್ಟಿಗೆ ಕ್ಯೂರ್ ಮಾಡ್ಕೊಂಡ್ರೆ ಚಲೋ ಇರ್ತೈತಿ. ಅಂದ್ರೆ ನಾವು ಕಡಿಮೆ ಲೋ ಲೆವೆಲ್ ಇಟ್ಟು ನೋಡೋತ್ ಮುಂದೆ ಅದನ್ನು ಕಾಣೋದಿಲ್ಲ, ಹೈ ಲೆವೆಲ್ ಇಟ್ಟು ನೋಡೋತ್ ಮುಂದೆ ಗೊತ್ತಾಗೈತಿ ಲೋ ಇತ್ತಂತೇಳಿ. ಆ ಕಾರಣಕ್ಕೆ ಅದನ್ನೊಂದು ಸ್ವಲ್ಪ ಕ್ಯೂರ್ ಮಾಡ್ಕೊಳ್ಬೇಕು. ಆನಂತರ ಈ ಒಂದು ಮೂವಿಗೆ ಒಂದು ಸ್ಟಾರ್ಗಳನ್ನು ಕೊಡೋದಾದ್ರೆ 5 ಸ್ಟಾರಿಗೆ 4 ಸ್ಟಾರನ್ನು ಕೊಡ್ತಾನು. ಯಾಕಂದ್ರೆ ಒಂದು ಹೊಸ ಥರದ ಇದನ್ನು ಟ್ರೈ ಮಾಡತ್ತಾರು. ನೋಡೋಣ ಯಾವ ಥರ ಮೂವಿ ಇರ್ತದೆ ಅಂತೇಳಿ. ಮೂವಿ ರಿಲೀಸ್ ಆದ್ಮೇಕ ಮೂವಿ ಸ್ಟೋರಿ ಮತ್ತು ಮೂವಿ ಏನೇನಿತ್ತು ಏನೇನು ಇರಬೇಕಾಗಿತ್ತು ಎಲ್ಲ ವಿಷಯಗಳು ಅವಾಗ ನಮ್ಗೆ ಗೊತ್ತಾಕವು. ಬಟ್ ಟ್ರೈಲರ್ ನೋಡಿದ ಬಗ ನನಗೆ ಸ್ವಲ್ಪ ಲೈಕ್ ಆಯ್ತು. ಆ ಒಂದು VFX ಆನಂತರ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇನ್ನೂ ಎಲ್ಲ ಕಡೆ ಬೆಟರ್ ಮಾಡ್ರೆ ಅಲ್ಟಿಮೇಟ್ ಲೆವೆಲ್ ಮೂವಿ ಆಗೋ ಚಾನ್ಸ್ ಐತಿ. ಒಂದು ಸ್ಟೋರಿ ಲೈನ್, ಒಂದು ಸ್ಟ್ರಾಂಗ್ ಸ್ಟೋರಿ ಲೈನ್ ಐತಿ. ಈ ಥರ ಮೂವಿಗಳು ಆಬ್ವಿಯಸ್ಲಿ ಎಲ್ಲರಿಗೂ ಲೈಕ್ ಆಗ್ತಾವೆ. ನೋಡೋಣ ಯಾವ ಥರ ಇರ್ತದೆ ಅಂತೇಳಿ. 18+ ಮೂವಿ ಹಾಕೈತಿವಿ ಏನೋ ಇದಾಕೈತಿ ಅಂತೇಳಿ ನೋಡೋಣ ಯಾವ ರೀತಿ ಇರ್ತದೆ ಅಂತೇಳಿ. ಇದಾಗಿತ್ತ ಒಂದು ಕಮಲ್ ಶ್ರೀದೇವಿ ಮೂವಿದ ಒಂದು ಟ್ರೈಲರ್ ರಿವ್ಯೂ ಅಂತ ಹೇಳ್ಬೋದು. ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮಗೆ ಸಪೋರ್ಟ್ ಮಾಡಿರಿ.